ಯಾಕೆ ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ನಲ್ಲಿ ಈ ರೀತಿಯ ಒಂದು ಗೊಂದಲಗಳು ಸೃಷ್ಟಿಯಾಗ್ತದೆ?
ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ನಲ್ಲಿ ಅನ್ನೋಕ್ಕಿಂತಲೂ ಹೆಚ್ಚಾಗಿ ವೈಯಕ್ತಿಕವಾದ ವೈರುಧ್ಯಗಳು ಜಾಸ್ತಿ ಆಗಿದೆ.
ಜಯಪ್ರಕಾಶ್ ಹೆಗಡೆ ಅವರಿಗೆ ಯಾಕೆ ಮತ ಹಾಕಬೇಕು?
ಭ್ರಷ್ಟಾಚಾರದ ಸೋಂಕಿನ ರೀತಿ ಕೆಲಸ ಮಾಡಿದ ವ್ಯಕ್ತಿಗೆ ಓಟ್ ಹಾಕದೆ ಬೇರೆ ಯಾರಿಗೆ ಓಟ್ ಹಾಕೋ ಅನ್ನೋ ಪ್ರಶ್ನೆ ಮತದಾರರು ತಮಗೆ ತಾವು ಕೇಳ್ತಾರೆ.
ಈ ಬಾರಿಯ ಲೋಕಸಭಾ ಚುನಾವಣೆಯ ಮೇಲೆ ನಿಮ್ಮ ಗ್ಯಾರಂಟಿ ಯೋಜನೆಗಳು ಜಾರಿಗೆ ಬಂದಿರುವಂಥದ್ದು ಪ್ರಭಾವ ಬೀರುವ ವಿಶ್ವಾಸ ಇದೆಯಾ?
ಶೃಂಗೇರಿ ಕ್ಷೇತ್ರದಲ್ಲಿ ನಾವು ಖಂಡಿತ ಜಯಪ್ರಕಾಶ್ ಹೆಗಡೆಯವರಿಗೆ ಮುನ್ನಡೆಯನ್ನು ದೊರಕಿಸಿಕೊಡುವಂಥ ಹೋರಾಟ ಮಾಡ್ತೀವಿ.
ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಈ ವಾರದ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಸಹಕಾರಿ ಕ್ಷೇತ್ರದಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡು ಜೊತೆಗೆ ರಾಜಕೀಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿರುವಂತಹ ಚಿಕ್ಕಮಗಳೂರು DCC ಬ್ಯಾಂಕಿನ ಮಾಜಿ ಉಪಾಧ್ಯಕ್ಷರು, ಮಾಜಿ ನಿರ್ದೇಶಕರು, ಹಾಗೆಯೇ ಸಹಕಾರಿ ಕ್ಷೇತ್ರದಲ್ಲಿ ಹೆಚ್ಚಾಗಿ ತೊಡಗಿಸಿಕೊಂಡು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷರಾಗಿಯೂ ಕೂಡ ಸೇವೆ ಸಲ್ಲಿಸಿರುವಂತಹ ಶ್ರೀಯುತ ದಿನೇಶ್ ಹೆಗ್ಡೆ ಅವರು ನಮ್ಮ ಜೊತೆ ಇದ್ದಾರೆ. ದಿನೇಶ್ ಹೆಗ್ಡೆ ಅವರೇ, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ ಸರ್.
ಸರಿಯಾಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ.
ದಿನೇಶ್ ಹೆಗ್ಡೆ ಅವರೇ, ಕಳೆದ ಒಂದು 3 ದಶಕಗಳಿಂದ ಏನು ಸಹಕಾರಿ ಕ್ಷೇತ್ರ ಆಗಿರ್ಬೋದು, ರಾಜಕೀಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದೀರಾ. ಒಂದು ಬಾರಿ ಮೆಲುಕು ಹಾಕೋದಾದ್ರೆ ಸಹಕಾರಿ ಕ್ಷೇತ್ರ ಹಾಗೂ ರಾಜಕೀಯ ಕ್ಷೇತ್ರವನ್ನು ಹೇಗನ್ಸುತ್ತೆ?
ನನಗೆ ಅತ್ಯಂತ ಪ್ರಿಯವಾದ ಕ್ಷೇತ್ರ ಅಂದರೆ ಸಹಕಾರಿ ಕ್ಷೇತ್ರ. ನನ್ನ 21ನೇ ವಯಸ್ಸಿಗೆ ಸಹಕಾರಿ ಕ್ಷೇತ್ರಕ್ಕೆ ನಾನು ಪದಾರ್ಪಣೆ ಮಾಡಿದೆ. ನೆಮ್ಮಾರ ಸೊಸೈಟಿಯ ನಿರ್ದೇಶಕನಾಗಿ ಅವಿರೋಧವಾಗಿ ಆಯ್ಕೆಯಾಗೋದ್ರ ಮುಖಾಂತರ ಮೊದಲ ಬಾರಿಗೆ ನಾನು ಸಹಕಾರಿ ಕ್ಷೇತ್ರಕ್ಕೆ ಹೆಜ್ಜೆ ಇಟ್ಟೆ. ಮತ್ತು ಹಾಗೆ ರಾಜಕೀಯ ಕ್ಷೇತ್ರದಲ್ಲೂ ನಾನು ನಿರಂತರವಾಗಿ ಸಕ್ರಿಯವಾಗಿ ತೊಡಗಿಸಿಕೊಂಡು ಜನಸೇವೆಯಲ್ಲಿ ಜನ ಸಾರ್ಥಕ ರೀತಿಯಲ್ಲಿ ಬಯಸಿದ ರೀತಿಯಲ್ಲಿ ಕೆಲಸ ಮಾಡಿಕೊಂಡು ಬಂದಿರೋ ತೃಪ್ತಿ ನನಗಿದೆ. ಹಾಗೆ ನಾನು ಶೈಕ್ಷಣಿಕ ಕ್ಷೇತ್ರದಲ್ಲೂ ಸಹ ನಾನು ಒಂದು 3 ವರ್ಷಗಳ ಕಾಲ ನೆಮ್ಮಾರು ಪ್ರಾಥಮಿಕ ಹಿರಿಯ ಶಾಲೆಯ SDMC ಅಧ್ಯಕ್ಷನಾಗಿಯೂ ಮೊದಲ ಬಾರಿಗೆ ಕೆಲಸ ಮಾಡಿದ್ದೆ. ಕೆಲಸ ಮಾಡಿ ಆ ಶಾಲೆಯ ಅಭಿವೃದ್ಧಿಗೆ ಆ ಅಂದಿನ ದಿನಗಳು ತೊಡಗಿಸಿಕೊಂಡು ನಿರಂತರ ಇವತ್ತಿಗೂ ಆ ಶಾಲೆಯ ಬಗ್ಗೆ, ಹೈಸ್ಕೂಲ್ ಬಗ್ಗೆ ಆಗಲಿ ನಾವು ನಿರಂತರವಾಗಿ ನಮ್ಮ ಕಾಣಿಕೆ ಸಲ್ಲಿಸ್ತಾ ಬಂದೀವಿ. ಮತ್ತು ಊರಿನ ಯಾವುದೇ ಒಂದು ಸಭೆ ಸಮಾರಂಭಗಳಿರಲಿ, ಉತ್ಸವಗಳಿರಲಿ, ಅಂಥ ಸಂದರ್ಭದಲ್ಲಿ ನಮ್ಮ ಕೈಲಾದ ಸೇವೆಯನ್ನು ಸಹ ಜನಸಾಮಾನ್ಯರ ಜೊತೆಗೆ ಸೇರಿ ಮಾಡುವಂಥ ಒಂದು ಹವ್ಯಾಸ ನಾವು ಬೆಳೆಸ್ಕೊಂಡು ಬಂದಿದ್ದೀವಿ.
ಈಗ ಸಹಕಾರಿ ಕ್ಷೇತ್ರ ಹಾಗೂ ರಾಜಕೀಯ ಕ್ಷೇತ್ರ ಅಂತ ಬಂದಾಗ ಇವೆರಡರಲ್ಲಿ ಒಂದು ನಾನು ಆಯ್ಕೆ ಮಾಡ್ಕೊಳ್ಬೇಕು, ನನ್ನ ಮೊದಲ ಆಯ್ಕೆ ಅಂದ್ರೆ ನಿಮ್ಮ ಆಯ್ಕೆ ಯಾವ್ದಾಗಿರುತ್ತೆ?
ನನ್ನ ಮೊದಲ ಆಯ್ಕೆ ಸಹಕಾರಿ ಕ್ಷೇತ್ರ.
ಸಹಕಾರಿ ಕ್ಷೇತ್ರ.
ಸಹಕಾರಿ ಕ್ಷೇತ್ರದಲ್ಲಿ ಅತ್ಯಂತ ಪಾರದರ್ಶಕವಾಗಿ ವಿನಮ್ರನಾಗಿ ನಾನು ಸೇವೆ ಸಲ್ಲಿಸಿದ ತೃಪ್ತಿ ನನಗಿದೆ.
ಯಾಕೆ ಈ ಸಹಕಾರಿ ಕ್ಷೇತ್ರದ ಬಗ್ಗೆ ಅಷ್ಟೊಂದು ಒಲವು ಯಾಕೆ?
ಸಹಕಾರ ಕ್ಷೇತ್ರದಲ್ಲಿ ಹಿಂದಿನ ಹಿರಿಯ ಸಹಕಾರಿಗಳ ಅಪೇಕ್ಷೆಯಂತೆ ರಾಜಕೀಯದಲ್ಲಿ ಸಹಕಾರ ಇರಬೇಕು, ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯ ಇರಬಾರ್ದಂತಿದೆ. ನಾನು ಸಹಕಾರ ಕ್ಷೇತ್ರದಲ್ಲಿ ರಾಜಕೀಯವನ್ನು ವಿರೋಧಿಸೋನು.
ಅಂದ್ರೆ ದಿನೇಶ್ ಹೆಗ್ಡೆ ಅವರು ಇದುವರೆಗೂ ಯಾವುದೇ ಕಾರಣಕ್ಕೂ ಸಹಕಾರಿ ಕ್ಷೇತ್ರವನ್ನ ರಾಜಕೀಯ ಮಾಡಿಲ್ಲ. ಹಾಗಾದ್ರೆ
ನಾನು ಹೇಳುವ ವಿಚಾರ ಅಲ್ಲ, ನಮ್ಮ ವ್ಯಾಪ್ತಿಯಲ್ಲಿ ಬರುವ ಶೃಂಗೇರಿ, ಕೊಪ್ಪ, NR ಪುರ, ನಾನು DC ಉಪಾಧ್ಯಕ್ಷ ಆದಾಗ ಅತ್ಯಂತ ಹತ್ತಿರದಿಂದ ಬಲ್ಲ ಜಿಲ್ಲೆಯ ಎಲ್ಲ ಸಹಕಾರಿ ಧುರೀಣರು ಕೇಳಿ, ನಾನು ನಿರ್ದಾಕ್ಷಿಣ್ಯವಾಗಿ ರೈತರಿಗೆ, ಸಹಕಾರಿ ಷೇರುದಾರರಿಗೆ ಆಗಬೇಕಾದ ಕೆಲಸಗಳಲ್ಲಿ ಯಾವುದೇ ಒಂದು ರೀತಿಯ ರಾಜಿಯಾಗದೆ, ಪಕ್ಷದ ಇದಕ್ಕೆ ಒಳಪಡದೆ ಸಹಕಾರಿ ಚೌಕಟ್ಟಿನಲ್ಲಿ ಕೆಲಸ ಮಾಡ್ಕೊಂಡು ಬಂದಂಥ ಒಂದು ತೃಪ್ತಿ ನನಗಿದೆ.
ಈಗ ಸಹಕಾರಿ ಕ್ಷೇತ್ರ ಅಂತ ಬಂದಾಗ DCC bank ಬಹುದೊಡ್ಡವಾದ ಒಂದು ಕ್ಷೇತ್ರವಾಗಿದೆ. ನೀವೀಗ ಏನು ಚಿಕ್ಕಮಗಳೂರು DCC ಬ್ಯಾಂಕ್ನ ಉಪಾಧ್ಯಕ್ಷರಾಗಿ ಹಾಗೆ ಈ ನಿರ್ದೇಶಕರಾಗಿ ಕೂಡ ಸೇವೆಯನ್ನು ಸಲ್ಲಿಸಿರುವಂಥದ್ದು. ಈ ಉಪಾಧ್ಯಕ್ಷರಾಗಿ ನಿಮ್ಮ ಕೊಡುಗೆ ಏನಿದೆ?
ನಾನು ಉಪಾಧ್ಯಕ್ಷನಾಗಿ ಏನು ಕೊಡುಗೆ ಕೊಟ್ಟಿದ್ದೇನೆ ಅಂತ ಹೇಳಿ ಬಹುತೇಕ ಸಹಕಾರಿ ಕ್ಷೇತ್ರದ ಎಲ್ಲ ಸಹಕಾರಿ ಬಂಧುಗಳಿಗೆ ಗೊತ್ತು. ಯಾಕಂದರೆ ಎಲ್ಲ ಪ್ಯಾಕ್ಸ್ಗಳ ಅಧ್ಯಕ್ಷಗಳಿಗೆ ಬೇಕಾದ್ರೆ ವಿಚಾರಿಸಿ, ನನ್ನ ಅವಧಿಯಲ್ಲಿ ಅತ್ಯಂತ ಹೆಚ್ಚಿನ ಆರ್ಥಿಕ ಸಹಾಯವನ್ನು ನಾನು ಬ್ಯಾಂಕಿನ ವತಿಯಿಂದ ಕೊಡಿಸುವಲ್ಲಿ ಬಹಳ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ದೇನೆ. ಯಾವುದೇ ಹೊರ ಸಾಲಗಳಿಗೆ, NFS ಇತರ ಸಾಲಗಳಿಗಿಂತ ಹೆಚ್ಚಿನ ರೈತ ಸಮುದಾಯಕ್ಕೆ ಹೆಚ್ಚಿನ ಒಲವು ಕೊಟ್ಟು ಸಾಲ ನೀಡುವಲ್ಲಿ ಯಾವುದೇ ತಾರತಮ್ಯ ಎಸಗದೆ, ರಾಜಕೀಯ ಎಸಗದೆ, ನನಗೆ ಓಟ್ ಹಾಕಿಲ್ಲ ಅಂತ ಹೇಳಿ ಯಾವುದೇ ಸೊಸೈಟಿಯನ್ನು ದೂರುದಾಗಲಿ, ಅವರನ್ನು ಕಡೆಗಣಿಸಿದಾಗಲಿ, ನೀವು ಪ್ರತ್ಯಕ್ಷವಾಗಿ ಬೇಕಾದರೆ ಎಲ್ಲ ಸಹಕಾರಿ ಸಂಸ್ಥೆಗಳ ನನ್ನ ಅವಧಿಯ ಅಧ್ಯಕ್ಷರುಗಳನ್ನ ನೀವು ಈ ವಿಶೇಷವಾಗಿ ಶೃಂಗೇರಿ, ಕೊಪ್ಪ, NR ಪುರ ತಾಲೂಕಿನ ಯಾವುದೇ ಸಹಕಾರಿ ಸಂಸ್ಥೆ ಅಧ್ಯಕ್ಷರನ್ನು ಕೇಳಿ ನೋಡಿ, ನನ್ನ ಬಗ್ಗೆ ಅಂಥ ಒಂದು ಆಪಾದನೆ ಬರೋಕ್ಕೆ ನಾನು ಅವಕಾಶ ಕೊಟ್ಟಿಲ್ಲ. ಯಾಕಂದರೆ ನನಗೆ ಸಹಕಾರಿ ಕ್ಷೇತ್ರ ಅಂದರೆ ನನಗೆ ಅಚ್ಚುಮೆಚ್ಚಿನ ಕ್ಷೇತ್ರ. ಅದರಲ್ಲಿ ನಾನು ಅತ್ಯಂತ ಪ್ರಾಮಾಣಿಕವಾಗಿ, ನಿಸ್ವಾರ್ಥವಾಗಿ ಸೇವೆ ಸಲ್ಲಿಸಿದ ತೃಪ್ತಿ ನನಗಿದೆ. ಹಾಗೆ ನಾನು ನಿರಂತರವಾಗಿ ನೆಮ್ಮಾರು ಕೃಷಿ ಪತ್ತಿನ ಸಹಕಾರ ಸಂಘದಲ್ಲಿ ಕೆಲಸ ಮಾಡ್ಕೊಂಡು ಬಂದಿದ್ದೀನಿ. ಕೆಲಸ ಮಾಡ್ಕೊಂಡು ಬಂದಾಗ ಅಲ್ಲಿ ಒಂದೆರಡು ಬಾರಿ ಚುನಾವಣೆ ಆದಾಗಲೂ ಜನ ಅತ್ಯಂತ ಹೆಚ್ಚಿನ ನಮ್ಮದು ಸಂಸ್ಥೆ ಶೃಂಗೇರಿ ತಾಲೂಕಲ್ಲಿ ವಿಶೇಷವಾಗಿ ನಮ್ಮ ಕ್ಷೇತ್ರದ ಅತ್ಯಂತ ದೊಡ್ಡ ಸಂಸ್ಥೆ. ನಮ್ಮದು ಒಂದು ಹತ್ತತ್ರ ಒಂದು ಜಿಲ್ಲಾ ಪಂಚಾಯತಿ ಕ್ಷೇತ್ರಕ್ಕೆ ಒಂದು 3 ಗ್ರಾಮ ಪಂಚಾಯತಿಗಳು ಒಳಗೊಂಡು 4 TPS ಒಳಗೊಂಡಂಥ ಒಂದು ಕ್ಷೇತ್ರ. ಆ ಕ್ಷೇತ್ರದಲ್ಲಿ ಸಾಧಾರಣ ಚುನಾವಣೆ ಮಾಡಿದಾಗ ಸ್ಪರ್ಧೆ ಮಾಡಿ ಗೆಲ್ಲಲಿಕ್ಕೂ ವಿಶೇಷವಾದ ಇರಬೇಕು. ನಮ್ಮ ಎಲ್ಲ ನಾಯಕರುಗಳು, ನಮ್ಮ ಹಿತೈಷಿಗಳು ಎಲ್ಲ ಸೇರಿ ನಾವು ಆ ಸಂಸ್ಥೆಯ ಒಂದು ಆಡಳಿತ ನಡೆಸಿದ ರೀತಿಗೆ ಜನ ಮೆಚ್ಚಿ ನಮ್ಮನ್ನು ನಿರಂತರವಾಗಿ ಆಯ್ಕೆ ಮಾಡ್ಕೊಂಡು ಬಂದಿದ್ದಾರೆ. ಕಳೆದ ಬಾರಿ ಅಂತೂ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ ನಮ್ಮನ್ನೆಲ್ಲ. ಹಾಗಾಗಿ ನಾನು ಸಹಕಾರಿ ಬೇಕಾದ್ರೆ ನೀವು ಯಾವುದೇ ಒಬ್ಬ ಷೇರುದಾರನ ನೇರವಾಗಿ ಭೇಟಿ ಮಾಡ್ಬೋದು. ನಮ್ಮ ಸಹಕಾರ ಸಂಸ್ಥೆ ಷೇರುದಾರ ದಿನೇಶ್ ಹೆಗ್ಡೆ ಅಂದರೆ ಸಹಕಾರಿ ಕ್ಷೇತ್ರದಲ್ಲಿ ಹೇಗಂತ ಕೇಳಿದ್ರೆ, ನಾವು ಅಲ್ಲೊಂದು ಬಿಲ್ಡಿಂಗ್ ಕಟ್ಟಿದ್ದೀವಿ ಇತ್ತೀಚೆಗೆ 2018ರಲ್ಲಿ. ನೀವು ಅದನ್ನು ಪ್ರತ್ಯಕ್ಷವಾಗಿ ವೀಕ್ಷಣೆ ಮಾಡ್ಬೋದು. 1 ಕೋಟಿ 18 ಲಕ್ಷ ರೂಪಾಯಿ ಬಿಲ್ಡಿಂಗನ್ನು ನಾವು ಎಲ್ಲ ಊರಿನ ಗ್ರಾಮಸ್ಥರು ಮತ್ತು ನಮ್ಮ ನಿರ್ದೇಶಕರ ಮಿತ್ರರನ್ನೆಲ್ಲ ಇಟ್ಕೊಂಡು ನಮ್ಮ ಅಧ್ಯಕ್ಷರಾದ ಮಹಾಬಲ್ರವರ, ಆ ಸಂದರ್ಭದಲ್ಲಿ ನಮ್ಮ ಮಹಾಬಲರವರು ನಮಗೆ ಅಧ್ಯಕ್ಷರಾಗಿ ನಾವು ಆಯ್ಕೆ ಮಾಡಿಕೊಂಡಿದ್ದು, ನಾನು ಬಿಟ್ಕೊಟ್ಟಿದ್ದೆ.
ಅವರ ನೇತೃತ್ವದಲ್ಲಿ ನಾನು ಉಪಾಧ್ಯಕ್ಷ ಆಗಿದ್ದೆ DC ಬ್ಯಾಂಕಲ್ಲಿ. ಕೇವಲ 80 ಲಕ್ಷ ರೂಪಾಯಿಗಳಲ್ಲಿ ಆ ಕಾಮಗಾರಿಯನ್ನು ನಮ್ಮ ಮನೆ ಕೆಲಸಕ್ಕಿಂತ ಹೆಚ್ಚಾಗಿ ಜವಾಬ್ದಾರಿಯಿಂದ ಮಾಡಿದ ಹಿರಿಮೆ ನಮಗಿದೆ. ಜೊತೆಗೆ ರೈತ ಸಮುದಾಯದವರು ಹತ್ತತ್ರ 30 ಲಕ್ಷಗಳ ದೇಣಿಗೆಯನ್ನು ನೀಡಿ ಕಟ್ಟಿದಂಥ ಸಂಸ್ಥೆ. ವಿಶೇಷವಾಗಿ ಎಲ್ಲ ಷೇರುದಾರರು ತಮ್ಮ ತನು ಮನ ಧನ ಅರ್ಪಿಸಿ ಆ ಸಂಸ್ಥೆಗೆ ಅವರ ಅಭೂತಪೂರ್ವ ಕಾಣಿಕೆಯನ್ನು ಕೊಟ್ಟಿದ್ದಾರೆ. 50,000ದಿಂದ ಹಿಡಿದು 5,000, 1,000ದಲ್ಲಿ ಕೊಟ್ಟು 30-35 ಲಕ್ಷ ರೂಪಾಯಿಗಳ ದುಡ್ಡುಗಳನ್ನು ನಾವು ಷೇರುದಾರರಿಂದಲೇ ಕಲೆಕ್ಟ್ ಮಾಡಿಕೊಂಡು ಕಟ್ಟಿರುವ ಸಂಸ್ಥೆ.
ಓಕೆ ದಿನೇಶ್ ಹೆಗ್ಡೆ ಅವರೇ, ನೀವು ಸಹಕಾರಿ ಕ್ಷೇತ್ರದ ಜೊತೆಗೆ ರಾಜಕೀಯ ಕ್ಷೇತ್ರ ತೊಡಗಿಸಿಕೊಂಡಿರುವಂಥದ್ದು, ಕಾಂಗ್ರೆಸ್ ಪಕ್ಷದಿಂದ ನೀವು ರಾಜಕೀಯ ಜೀವನವನ್ನು ಪ್ರಾರಂಭಿಸ್ತೀರಾ. ಹೇಗಿದೆ ಒಂದು ಕಾಂಗ್ರೆಸ್ ಪಕ್ಷ ನಿಮ್ಮ ರಾಜಕೀಯ ಜೀವನವನ್ನು ಮೆಲುಕಾಕೋದಾದ್ರೆ ಹೇಗೆ ಅನಿಸ್ತಾ ಇದೆ?
ನನಗೆ ಕಾಂಗ್ರೆಸ್ ಪಕ್ಷ ಏನು ಕೊಟ್ಟಿದೆ ಅನ್ನೋಕ್ಕಿಂತ ನಾನು ಕಾಂಗ್ರೆಸ್ ಪಕ್ಷಕ್ಕೆ ಏನು ಕೊಟ್ಟಿದ್ದೀನಿ ಅನ್ನೋದು ಮುಖ್ಯ.
ಅಂದ್ರೆ ದಿನೇಶ್ ಹೆಗ್ಡೆ ಅವರಿಗೆ ಕಾಂಗ್ರೆಸ್ ಪಕ್ಷ ಏನು ಕೊಟ್ಟಿಲ್ವಾ ಹಾಗಾದ್ರೆ?
ಕೊಟ್ಟಿಲ್ಲ ಅಂತ ನಾನು ಹೇಳಲಿಕ್ಕೆ ಬರಲ್ಲ. ಯಾಕಂದರೆ ನನ್ನ ಪಕ್ಷಕ್ಕಿಂತ ಹೆಚ್ಚಾಗಿ ನಮ್ಮ ಪಕ್ಷದ ಮುಖಂಡರುಗಳು, ಶಾಸಕರು ಅವರೆಲ್ಲ ಸೇರಿದ್ರಿಂದಲೇ ನಾನು ಒಬ್ಬ ಸಹಕಾರ ಕ್ಷೇತ್ರದಲ್ಲಿ ಬೆಳೀಲಿಕ್ಕೆ ಕಾರಣ ಆಗಿದ್ದಾನೆ. ಹಾಗಾಗಿ ಪಕ್ಷ ಏನು ಕೊಟ್ಟಿಲ್ಲ, ಆದರೆ
ಅಂದ್ರೆ ರಾಜಕೀಯ ಕ್ಷೇತ್ರದಲ್ಲಿ ತೊಡಗಿಸಿಕೊಂಡಿದ್ದ ಕಾರಣಕ್ಕಾಗಿ ದಿನೇಶ್ ಹೆಗ್ಡೆ ಅವರು ಸಹಕಾರಿ ಕ್ಷೇತ್ರದಲ್ಲಿ ಬೆಳವಣಿಗೆ ಕಂಡರು.
ಒಂದು ರೀತಿ ಅದು ಇರ್ಬೋದು. ಆದರೆ ನನ್ನ ಮೊದಲ ಆಯ್ಕೆ ಆಗಿದ್ದು ಸಹಕಾರ ಕ್ಷೇತ್ರನೇ. ಮತ್ತು ನಾನು 2 ಬಾರಿ ನಿರ್ದೇಶಕ ಆಗಿ ಉಪಾಧ್ಯಕ್ಷ ಆದಾಗಲೂ ನಮ್ಮ ಶಾಸಕರಾಗಲಿ ನಮ್ಮ ಪಕ್ಷ ಆಗಲಿ ಅಧಿಕಾರದಲ್ಲಿ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ನಾನು ತಾಲೂಕಿಂದ ಅವಿರೋಧವಾಗಿ ಆಯ್ಕೆಯಾಗಿ ಹೋದವನು, ಚುನಾವಣೆ ಎದುರಿಸಿ ಹೋದವನಲ್ಲ ನಾನು. ನೇರವಾಗಿ 2015ನೇ ಇಸ್ವಿಯಲ್ಲಿ ನಾನು ತಾಲೂಕಿನ ಎಲ್ಲ ಸಹಕಾರ ಸಂಸ್ಥೆಗಳು ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ರು. ನನ್ನೊಬ್ಬಂದೇ ನಾಮಿನೇಷನ್ನು ಫೈಲ್ ಆಗಿರೋದು. ಎಲ್ಲರೂ ಸೇರಿ ನನ್ನನ್ನು ಆಯ್ಕೆ ಮಾಡಿದ್ರಿಂದ ನಾನು ಪಕ್ಷದ ಚೌಕಟ್ಟಿನಲ್ಲಿ ತರಕ್ಕೆ ಅದನ್ನು ಇಷ್ಟಪಡಲ್ಲ. ಯಾಕಂದರೆ
ಅಂದ್ರೆ ದಿನೇಶ್ ಹೆಗ್ಡೆ ಅವರು ಪಕ್ಷಾತೀತ ನಾಯಕ ಹಾಗಾದ್ರೆ?
ನಾನು ವಿಷಯಾಧಾರಿತವಾಗಿ ರಾಜಕಾರಣ ಮಾಡೋದು.
ಅಂದ್ರೆ ಪಕ್ಷಾತೀತ ಅಲ್ವಾ ಹಾಗಾದ್ರೆ?
ಪಕ್ಷ ಒಂದು ಕಡೆ ಇದೆ. ಪಕ್ಷ ನನ್ನ ಮೂಲ ಪಕ್ಷ ಕಾಂಗ್ರೆಸ್, ನನ್ನ ಬೇರೆ ಕಾಂಗ್ರೆಸ್ನಲ್ಲಿ ಜಾತ್ಯತೀತತೆ, ಸಮಾನತೆ, ಅದರ ಬಗ್ಗೆ ನನಗೆ ಹೆಚ್ಚಿನ ವಿಶೇಷ ಯಾವುದೇ ಜಾತಿ ಜೊತೆ ನಾನು ಐಡೆಂಟಿಫೈ ಮಾಡಲಿಕ್ಕೆ ನಾನು ಇಷ್ಟಪಡಲ್ಲ.
ಓಕೆ ಓಕೆ
ನಾನು ಯಾವುದೇ ಜಾತಿಯ ಸಂಘದ, ನಾನು ಒಕ್ಕಲಿಗನಾದರೂ ಒಕ್ಕಲಿಗ ಸಂಘದ ಯಾವುದೇ ಒಂದು ಇದರಲ್ಲಿ ಚಟುವಟಿಕೆಗಳಲ್ಲಿ ನಾನು ಹೆಚ್ಚಾಗಿ ಭಾಗವಹಿಸಲ್ಲ.
ಓಕೆ
ಯಾಕಂದರೆ ನನ್ನ ಕ್ಷೇತ್ರ ಸಹಕಾರಿ ಕ್ಷೇತ್ರ, ಜೊತೆಗೆ ರಾಜಕೀಯ ಕ್ಷೇತ್ರ, ಎರಡರಲ್ಲೂ ಜಾತಿಗೆ ನಾನು ವಿಶೇಷ ಪ್ರಾತಿನಿಧ್ಯ ಕೊಡಲ್ಲ.
ದಿನೇಶ್ ಹೆಗ್ಡೆ ಅವರೇ, ಈಗೇನು 2023ರ ವಿಧಾನಸಭೆ ಚುನಾವಣೆ ಮುಗಿತಿದ್ದಾಗೆ ಶೃಂಗೇರಿ ಕ್ಷೇತ್ರದಲ್ಲಿ ಮೊದಲ ಬಾರಿ ಕಾಂಗ್ರೆಸ್ನ ಒಂದು ಅಸಮಾಧಾನ ಸ್ಫೋಟ ಆಗಿದೆ. ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ನಲ್ಲಿ ನಿಮ್ಮ ಪಕ್ಷದ ಕೆಲ ಕಾರ್ಯಕರ್ತರ ಅಸಮಾಧಾನ ಹೊರಹಾಕ್ತಾರೆ, ಕೆಲವರು ಸಾಮಾಜಿಕ ಜಾಲತಾಣದಲ್ಲಿ ಅತ್ಯಂತ ಅವಹೇಳನಕಾರಿ ಪೋಸ್ಟ್ಗಳನ್ನ ಹಾಕ್ತಾರೆ. ಹೀಗೆ ಹಲವಾರು ರೀತಿಯ ಒಂದು ಗೊಂದಲಗಳು ಉಂಟಾಗುತ್ತೆ. ಯಾಕೆ ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ನಲ್ಲಿ ಈ ರೀತಿಯ ಒಂದು ಗೊಂದಲಗಳು ಸೃಷ್ಟಿಯಾಗ್ತಾ ಇದೆ?
ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ನಲ್ಲಿ ಅನ್ನೋಕ್ಕಿಂತಲೂ ಹೆಚ್ಚಾಗಿ ವೈಯಕ್ತಿಕವಾದ ವೈರುಧ್ಯಗಳು ಜಾಸ್ತಿ ಆಗಿದೆ.
ಯಾರ ಮೇಲೆ ವೈಯಕ್ತಿಕ ವೈರುಧ್ಯ?
ಈಗ ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಮೇಲೆ ಸಾಮಾಜಿಕ ತಾಣಗಳಲ್ಲಿ ಇಲ್ಲ ಸಲ್ಲದ ಆರೋಪಗಳನ್ನು ಹೊರಿಸಿದ್ದಾರೆ. ಅದನ್ನು ನಾವು ಸಮರ್ಥಿಸಿಕೊಳ್ಳಿಕ್ಕೆ ಹೋಗಲ್ಲ. ಯಾಕಂದರೆ ಪಕ್ಷದ ಚೌಕಟ್ಟಿನಲ್ಲಿ ಚರ್ಚೆ ಮಾಡಿದರೆ ಅದಕ್ಕೆ ಸಮಂಜಸವಾದ ಉತ್ತರವನ್ನು ಕಂಡುಕೊಳ್ಬೇಕು. ಆದರೆ ನಮ್ಮ ಸ್ನೇಹಿತರು ಸಹ ಸೋಷಿಯಲ್ ಮೀಡಿಯಾ ಆಯ್ಕೆ ಮಾಡಿಕೊಂಡು ಅದರಲ್ಲಿ ಸತ್ಯಕ್ಕೆ ಹತ್ತಿರ ಇರುವ ವಿಚಾರಗಳಿಗಿಂತ ಸತ್ಯಕ್ಕೆ ದೂರವಾದ ವಿಚಾರಗಳನ್ನೇ ಹೆಚ್ಚೆಚ್ಚು ಬರೆಯೋದ್ರಿಂದ ಪಕ್ಷದಲ್ಲಿ ಗೊಂದಲ ಮೂಡೋದು ಸಹಜ. ಆದರೆ ಅದು ಬೆಳವಣಿಗೆಗಳನ್ನು ನಾನು ಒಪ್ಪಲ್ಲ. ಯಾಕಂದರೆ ನಾನು ಪಕ್ಷದ ಒಬ್ಬ ಶಿಸ್ತಿನ ಸಿಪಾಯಿ. ಯಾಕಂದರೆ ನನ್ನ ರಾಜಕೀಯ ಜೀವನ ಶುರುವಾಗಿದ್ದು ಕಾಂಗ್ರೆಸ್ನಲ್ಲಿ, ನಮ್ಮ ರಾಜಕೀಯ ಜೀವನ ಕೊನೆಯಾಗುವುದು ಕಾಂಗ್ರೆಸ್ನಲ್ಲಿ ಅಂತ ನನ್ನ ಬಯಕೆ. ಮುಂದಿನ ರಾಜಕೀಯ ಭವಿಷ್ಯಗಳನ್ನು ಯಾರು ನುಡಿಕಾಗೋದಿಲ್ಲ. ಆದರೆ ನಾನು ಇಲ್ಲ ಇಲ್ಲ, ಆ ಥರ ಅಲ್ಲ.
ಎಲ್ಲೊಂದು ಗೊಂದಲದಲ್ಲಿದ್ದೀರಾ ಅಂತ?
ಈಗ ಯಾವುದನ್ನು ಮುಚ್ಚುಮರೆ ಇಲ್ಲದೆ ಮಾತಾಡೋ ನೇರ ವ್ಯಕ್ತಿತ್ವ ನಂದು. ನಾನು ನನ್ನ ಮನಸ್ಸಿಗೆ ಹರ್ಟ್ ಆದಾಗ ನಾನು ಯಾವ ನಿರ್ಧಾರ
ಯಾರಿಂದ ಯಾಕಾಗಿ ದಿನೇಶ್ ಹೆಗ್ಡೆ ಅವರ ಮನಸ್ಸಿಗೆ ಹರ್ಟ್ ಆಗಿದೆ?
ಇಲ್ಲ, ಅದಕ್ಕೆ ಈಗ ನಾನು ಉತ್ತರ ಕೊಡೋ ಸ್ಥಿತಿಲಿ ಇಲ್ಲ. ನಮ್ಮ ಗುರಿ ಏನಿದ್ರು ಈಗ ಲೋಕಸಭೆಯಲ್ಲಿ ಜಯಪ್ರಕಾಶ್ ಅವರಂಥ ಸಜ್ಜನ ರಾಜಕಾರಣಿ ನಮ್ಮ ಕ್ಷೇತ್ರದಲ್ಲಿ ಚುನಾವಣೆ ಸ್ಪರ್ಧಿಸಿದ್ದಾರೆ. ನಮ್ಮಲ್ಲಿನ ಮೂಲಭೂತ ಸಮಸ್ಯೆ ಅಡಿಕೆ, ಮೂಲಭೂತ ಬೆಳೆನೂ ಅಡಿಕೆ, ಸಮಸ್ಯೆನೂ ಅಡಿಕೆನೇ. ಹಾಗಾಗಿ ನಾನು ಅದರ ಬಗ್ಗೆ ಅಲ್ಲ, ಪಕ್ಷದಲ್ಲಿ ಯಾವುದೇ ಪಕ್ಷದಲ್ಲಿ ಗೊಂದಲಗಳು ಸಹಜ. ಇಲ್ಲಿ ಹಳ್ಳಿಯಿಂದ ಡಿಲ್ಲಿವರೆಗೆ ಇರುತ್ತೆ, ಭಿನ್ನ ಭಿನ್ನ ಅಭಿಪ್ರಾಯಗಳಿರ್ತವೆ. ನಾನು ಮಾಡಿದ್ದು ನನಗೆ ಸರಿ ಅನಿಸ್ತದೆ.
ಭಿನ್ನ ಭಿನ್ನ ಅಭಿಪ್ರಾಯಗಳೇ ಭಿನ್ನ ಅಭಿಪ್ರಾಯಕ್ಕೆ ಅಸಮಾಧಾನ ಸ್ಫೋಟಕ್ಕೆ ಕಾರಣ.
ಆದರೂ ಅವೆಲ್ಲ ಪಕ್ಷದ ಚೌಕಟ್ಟಿನಲ್ಲೇ ಬಗೆಹರುವಂತ.
ಅಲ್ಲ, ಅದೇ ನೀವು ಹೇಳಿದ್ರಲ್ಲ ಭಿನ್ನ ಅಭಿಪ್ರಾಯ ಅಂತ, ಈ ಭಿನ್ನಾಭಿಪ್ರಾಯಗಳೇ ಜಾಸ್ತಿ ಆದ್ರೆ ಅಸಮಾಧಾನಗಳು ಸ್ಫೋಟಗೊಳ್ಳುತ್ತಾ ಅಂತ?
ಅಸಮಾಧಾನ ಅನ್ನೋದು ಪಕ್ಷದ ಚೌಕಟ್ಟಿನೊಳಗೆ ಪಕ್ಷದ ವೇದಿಕೆಯಲ್ಲೇ ಚರ್ಚೆ ಆಗಬೇಕು.
ಕೊಪ್ಪದ ಬ್ಲಾಕ್ ಕಾಂಗ್ರೆಸ್ ಒಂದು ದೊಡ್ಡ ಉದಾಹರಣೆ ನಿಮಗೆ, ಕಳೆದ ಒಂದು 10-15 ದಿನಗಳಿಂದ ಆಗ್ತಿರೋ ಬೆಳವಣಿಗೆ.
ಕೊಪ್ಪದ ಬ್ಲಾಕ್ ಅಧ್ಯಕ್ಷಗಳ ಬದಲಾವಣೆ, ರಾಜೀನಾಮೆ, ಭಿನ್ನಮತ ಅವಕ್ಕೆಲ್ಲಕ್ಕೂ ಉತ್ತರ ಕೊಡುವಷ್ಟು ದೊಡ್ಡ ರಾಜಕಾರಣಿ ನಾನಲ್ಲ. ಯಾಕಂದರೆ ಅವರವರ ಕ್ಷೇತ್ರ ತಾಲೂಕು ವ್ಯಾಪ್ತಿಯಲ್ಲಿ ಅವರವರು ಬಗೆಹರಿಸಿಕೊಂಡಿದ್ದಾರೆ.
ಅಲ್ಲ, ಅವರು ಬಗೆಹರಿಸ್ಕೊಂಡು ನಾನು ಕೇಳಿದ್ದು ಕೊಪ್ಪದ ಬ್ಲಾಕ್ ಕಾಂಗ್ರೆಸ್ನಲ್ಲಿ ಉಂಟಾಯ್ತಲ್ಲ ಅಧ್ಯಕ್ಷರ ಬದಲಾವಣೆ ನಂತರ ಆದಂತಹ ಗೊಂದಲಗಳು, ಅದೇ ರೀತಿ ಶೃಂಗೇರಿ ಬ್ಲಾಕ್ ಕಾಂಗ್ರೆಸ್ನಲ್ಲೂ ಆಗತ್ತಾ ಅಂತ?
ಇಲ್ಲ ಇಲ್ಲ, ನಮ್ಮಲ್ಲಿ ಎಲ್ಲರೂ ಒಮ್ಮತದಿಂದಿದ್ದಾರೆ. ನಮ್ಮ ನಾಯಕರಾದ ರಾಜೇಗೌಡರ ತೀರ್ಮಾನಕ್ಕೆ ಎಲ್ಲರೂ ಬದ್ಧರಾಗಿದ್ದೀವಿ. ರಾಜೇಗೌಡರ ತೀರ್ಮಾನವೇ ನಮಗೆ ಹೈಕಮಾಂಡ್ ಇದ್ದಾಗೆ. ಯಾಕಂದರೆ ರಾಜೇಗೌಡರು ಬಂದ ಮೇಲೆ ನಮ್ಮ ಪಕ್ಷ.
ಎಸ್, ನೀವ್ ಹೇಳಿದ್ರಿ ರಾಜೇಗೌಡರ ತೀರ್ಮಾನವೇ ಹೈಕಮಾಂಡ್ ಇದ್ದಂತ.
ಹೈಕಮಾಂಡ್.
ಅಲ್ಲಿ ರಾಜೇಗೌಡರ ತೀರ್ಮಾನದ ವಿರುದ್ಧವೇ ಅಸಮಾಧಾನ ಸ್ಫೋಟಗೊಂಡಿದ್ದು.
ಇಲ್ಲ,
ರಾಜೇಗೌಡರ ಇರುವಾಗಲೇ ವೇದಿಕೆಯಲ್ಲಿ ನಾಯಕರುಗಳು ಅಸಮಾಧಾನ ಸ್ಫೋಟ ಮಾಡ್ತಾರೆ. ಇಲ್ಲಿ ಏನಾದ್ರು ಅದೇ ಬೆಳವಣಿಗೆ ಸಾಹಿತ್ಯ ಇದೆಯಾ?
ನೀವು ಅದನ್ನು ಅಸಮಾಧಾನ ಅಂತ ತಿಳ್ಕೊಂತೀರಿ, ನಾವು ನಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿ ಅಂತ ತಿಳ್ಕೊಂಡಿದ್ದೀವಿ. ಯಾಕಂದ್ರೆ ರಾಜೇಗೌಡರ ಮುಖಾಂತರ ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸಬೇಕು. ರಾಜೇಗೌಡರು ಈ ಮನೆಯ ಯಜಮಾನ, ಯಜಮಾನನ ಹತ್ರ ಅಭಿಪ್ರಾಯ ತಿಳಿಸಿಕೊಳ್ಳಿ, ಅದು ಜಗಳ ಭಿನ್ನಾಭಿಪ್ರಾಯ ಅಂತ ಆಗಲ್ಲ. ಆದರೆ ಅದನ್ನು ಎರಡೂ
ಅಭಿಪ್ರಾಯ ತಿಳಿಸುವ ಸಂದರ್ಭದಲ್ಲಿ ಕೆಲ ಅಸಮಾಧಾನ ಏನಾದ್ರು ನಾಯಕರುಗಳು ಹೇಳ್ತಾರೆ, ನಮಗೆ ನ್ಯಾಯ ಸಿಗದಿದ್ದರೆ ಕಾಂಗ್ರೆಸ್ಸಿನ ಪ್ರಮುಖರ ಮನೆಯ ಮುಂಭಾಗದಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ, ಪ್ರತಿಭಟನೆಯ ಮುನ್ಸೂಚನೆಯನ್ನು ಕೊಡ್ತೇವೆ, ಪ್ರತಿಭಟನೆ ಮಾಡ್ತೇವೆ ಅಂತ ಶಾಸಕರ ಎದುರುಗಡೆನೆ ಹೇಳ್ತಾರಂದ್ರೆ ಇದು ಅಸಮಾಧಾನದ ಮುನ್ಸೂಚನೆ ಅಲ್ವಾ?
ನೀವು ಆ ಥರ ನನ್ನ ಅಭಿಪ್ರಾಯ ಶಾಸಕರ ಎದುರುಗಡೆ ಹೇಳುವಷ್ಟು ಸ್ವಾತಂತ್ರ್ಯವನ್ನು ನಮ್ಮ ಪಕ್ಷ ಮತ್ತು ಶಾಸಕರು ನಮಗೆ ನೀಡಿದ್ದಾರೆ. ಆಯ್ತಾ? ಅಭಿಪ್ರಾಯ ವ್ಯಕ್ತಪಡಿಸಲಿಕ್ಕೆ ಮುಕ್ತವಾದ ವಾತಾವರಣ ನಮ್ಮ ಪಕ್ಷದಲ್ಲಿದೆ. ನಮ್ಮ ಪಕ್ಷದ ತೀರ್ಮಾನಗಳು ಯಾರ್ದೋ ಮನೆಯ ಕಿಡಿ ರೂಮಿನೊಳಗೆ ತೀರ್ಮಾನ ಆಗುವಂಥದ್ದಲ್ಲ. ನಮ್ಮ ಶಾಸಕರಂದ್ರೆ ನಮಗೆ ಒಂದು ಆತ್ಮೀಯ ಸ್ನೇಹಿತರಿದ್ದಾಗೆ, ಕುಟುಂಬ ವರ್ಗದಲ್ಲಿದ್ದಾಗೆ. ರಾಜೇಗೌಡರ ಹತ್ರ ನಮ್ಮ ಮುನಿಸನ್ನು ವ್ಯಕ್ತಪಡಿಸಲಿಕ್ಕೆ ಎಷ್ಟು ನಮಗೆ ಹಕ್ಕಿದೆಯೋ ಅವರ ಎದುರುಗಡೆ ಸಂತೋಷವನ್ನು ಅಷ್ಟೇ ಪ್ರಮಾಣದಲ್ಲಿ ಹಂಚ್ಕೊಳ್ತೇವೆ ನಾವು. ರಾಜೇಗೌಡರು ಗೆದ್ದಿದ್ರಿಂದ ಈ ಹೋರಾಟ ಅಭಿಪ್ರಾಯ ವ್ಯಕ್ತಪಡಿಸ ಸಾಧ್ಯ ಆಯಿತು. ಇಲ್ಲ ಅಂದರೆ ನಮ್ಮ ಪಕ್ಷದ ನೆಲೆಗಟ್ಟೆ ಇದ್ದಿದ್ರೆ ನಾವು ಮುನಿಸು ಇಲ್ಲ, ಅಸಮಾಧಾನವೂ ಇಲ್ಲ, ಭಿನ್ನ ಮತನೂ ಇಲ್ಲದೆ ಹೋಗ್ತಿತ್ತು. ಗೆದ್ದಿದ್ದಾರೆ, ಈಗ ಸರ್ಕಾರ ಅಧಿಕಾರದಲ್ಲಿದೆ, ಒಳ್ಳೆ ಕೆಲಸ ಮಾಡ್ತಿದ್ದಾರೆ. ರಾಜೇಗೌಡರು ಬಗ್ಗೆ ನಾವು ವಿಶೇಷವಾಗಿ ನಮಗೆ ಗೌರವ ಅಂದರೆ ಅವರ ಒಂದು ಅಧಿಕಾರ ಅವಧಿಗಿಂತಲೂ ಅವರ ಪಕ್ಷಕ್ಕಾಗಿ ಕಾರ್ಯಕರ್ತರಿಗಾಗಿ ಏನು ತ್ಯಾಗ ಮಾಡಿದ್ದಾರೆ ಅನ್ನೋದೇ ನಮ್ಮ ಮುಖ್ಯ ಆಗ್ತದೆ. ಪಕ್ಷವನ್ನು ಕಟ್ಟುವ ರೀತಿಯಲ್ಲಿ ರಾಜೇಗೌಡರು ಕಾರ್ಯಕರ್ತ ಹುರಿದುಂಬಿಸಿದ್ರಿಂದ ಇವತ್ತು ಪಕ್ಷ ಅಧಿಕಾರಕ್ಕೆ ಬಂದಿದೆ.
ದಿನೇಶ್ ಹೆಗ್ಡೆ ಅವರೇ, ಈಗ ಲೋಕಸಭೆ ಚುನಾವಣೆಯ ಹೊಸ್ತಿರಲಿದ್ದೀರಾ, ನಿಮ್ಮ ಅಭ್ಯರ್ಥಿಯಾಗಿ ಜಯಪ್ರಕಾಶ್ ಹೆಗಡೆ ಅವರನ್ನ ಆಯ್ಕೆ ಮಾಡಿರುವಂಥದ್ದು ಈಗಾಗಲೇ ಪ್ರಚಾರವನ್ನು ಪ್ರಾರಂಭಿಸಿದ್ದಾರೆ. ನಾನು ನೇರವಾಗಿ ಕೇಳ್ತೇನೆ, ಜಯಪ್ರಕಾಶ್ ಹೆಗಡೆ ಅವರಿಗೆ ಯಾಕೆ ಮತ ಹಾಕಬೇಕು?
ಯಾಕೆ ಮತ ಹಾಕಬೇಕು ಅನ್ನೋ ಪ್ರಶ್ನೆಗೆ ಉತ್ತರನೂ ನಿಮ್ಮ ಹತ್ರ ಇದೆ. ಸಂಸತ್ನಲ್ಲಿ ತನ್ನ ಸೀಮಿತ ಅವಧಿಯೊಳಗೆ ನಮ್ಮ ಕ್ಷೇತ್ರದ ಹಲವಾರು ಸಮಸ್ಯೆಗಳಿಗೆ ಪರಿಹಾರ ಕಂಡುಕೊಳ್ಳುವ ರೀತಿಯಲ್ಲಿ ಮತ್ತು ಸಂಸತ್ತಿನಲ್ಲಿ ಆ ವಿಚಾರಗಳ ಬಗ್ಗೆ ಧ್ವನಿ ಎತ್ತರಲ್ಲಿ ಜಯಪ್ರಕಾಶ್ ಹೆಗಡೆಯವರು ಪ್ರಾಮಾಣಿಕವಾಗಿ ತಮ್ಮ ಕೆಲಸ ಮಾಡಿದ್ದಾರೆ. ಇಲ್ಲಿ ಬಹಳ ದೊಡ್ಡ ಜ್ವಲಂತ ಸಮಸ್ಯೆ ಅಂದರೆ ಹಳದಿ ಎಲೆ ರೋಗದಿತ್ತು. ಅದರ ಬಗ್ಗೆ ಗೋರಖ್ ಸಿಂಗ್ ಆಯೋಗವನ್ನು ರಚನೆ ಮಾಡಿ ಅವ್ರ ಮುಖಾಂತರ ಹಲವಾರು ಪರಿಹಾರ ಕಾರ್ಯಕ್ರಮಗಳನ್ನು ನೀಡಿ ಅವ್ರನ್ನ ಇಲ್ಲಿ ಕರೆಸಿ ಅದೊಂದು ಹಂತಕ್ಕೆ ಹೋಗುವ ಹಂತದಲ್ಲಿ ಅವರ ಅಧಿಕಾರ ಅವಧಿ ಹೋಯಿತು. ಹಾಗಾಗಿ ಜೊತೆಗೆ ಹಿಂದಿನ 10 ವರ್ಷ ಇಲ್ಲಿ ಸಂಸದರಾಗಿದ್ದ ಶೋಭಾ ಕರಂದ್ಲಾಜೆ ಏನು ಮಾಡಿದ್ದಾರೆ ಅನ್ನೋಕ್ಕೆ ಯಾರು ಇಂಥದ್ದು ಮಾಡಿದಾರೆ ಅವರು ಒಂದು ಗುರುತಿಡುವಂಥ ಕೆಲಸ ಮಾಡಿದಾರೆ ಅಂದರೆ ನಾವು ಶೋಭಾ ಕರಂದ್ಲಾಜೆ ಅವರಿಗೆ ಇವತ್ತು ಗೋ ಬ್ಯಾಕ್ ಶೋಭಾ ಅಂತ ಅವ್ರ ಪಕ್ಷದಿಂದ ಹೇಳುವಂಥ ಪರಿಸ್ಥಿತಿ ಬರ್ತಿರಲಿಲ್ಲ. ಹಾಗಾಗಿ ಜಯಪ್ರಕಾಶ್ ಹೆಗಡೆಯವರು ಪಕ್ಷೇತರವಾಗಿ ಒಬ್ಬ ಶಾಸಕರಾಗಿ ಆಯ್ಕೆಯಾದಂಥ ವ್ಯಕ್ತಿ ಅಂದರೆ ಜನ ಅವ್ರ ಮೇಲೆ ನಂಬಿಕೆ ಇಟ್ಟು ಭಾಳ ಹಿಂದಿನಿಂದಲೂ ಶಾಸಕರಾಗಿ, ಸಚಿವರಾಗಿ, ಸಂಸದರಾಗಿ ಅತ್ಯುತ್ತಮವಾದ ಕೆಲಸ ಮಾಡಿಕೊಂಡು ಎಲ್ಲೂ ಒಂದು ಭ್ರಷ್ಟಾಚಾರದ ಸೋಂಕಿನ ರೀತಿ ಕೆಲಸ ಮಾಡಿದ ವ್ಯಕ್ತಿಗೆ ಓಟ್ ಹಾಕದೆ ಬೇರೆ ಯಾರಿಗೆ ಓಟ್ ಹಾಕೋ ಅನ್ನೋ ಪ್ರಶ್ನೆ ಮತದಾರರು ತಮಗೆ ತಾವು ಕೇಳ್ಕೋಬೇಕು.
ದಿನೇಶ್ ಹೆಗ್ಡೆ ಅವರೇ, ಇನ್ನೇನು ವಿಧಾನಸಭೆ ಲೋಕಸಭೆ ಚುನಾವಣೆ ಮುಗಿತಿದ್ದಾಗೆ ಸ್ಥಳೀಯ ಸಂಸ್ಥೆ ತಾಲೂಕು ಪಂಚಾಯತ್ ಹಾಗೂ ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಬರೋ ಬಹುತೇಕ ಸಾಧ್ಯತೆ ಇದೆ. ಈಗ ಇನ್ನೊಂದು ಮಾತು ಕೇಳಿ ಬರ್ತಾ ಇದೆ, ಇನ್ನು ಶೃಂಗೇರಿ ಕಸ್ಬಾ ಕ್ಷೇತ್ರದಿಂದ ಜಿಲ್ಲಾ ಪಂಚಾಯತ್ ಕ್ಷೇತ್ರದಿಂದ ದಿನೇಶ್ ಹೆಗ್ಡೆ ಅವರು ಪ್ರಬಲ ಟಿಕೆಟ್ ಆಕಾಂಕ್ಷಿ ಕಾಂಗ್ರೆಸ್ನಿಂದ ಮಾತು ಕೇಳಿ ಬರ್ತಾ ಇದೆ. ದಿನೇಶ್ ಹೆಗ್ಡೆ ಅವರು ಜಿಲ್ಲಾ ಪಂಚಾಯತ್ ಚುನಾವಣೆ ಟಿಕೆಟ್ ಆಕಾಂಕ್ಷಿ ಹೌದಾ ಅಲ್ವಾ?
ನಾನು ಪಕ್ಷದ ಸದಸ್ಯತ್ವ ತಗೊಂಡ ಮೇಲೆ ಇವತ್ತಿನವರೆಗೂ ಪಕ್ಷದಲ್ಲಿ ನಾನು ಯಾವುದೇ ಒಂದು ಪಕ್ಷದ ಚಿಹ್ನೆಯಡಿ ಸ್ಪರ್ಧೆ ಮಾಡಿಲ್ಲ. ಮತ್ತು ಜನಸಾಮಾನ್ಯರೊಟ್ಟಿಗೆ ಓಡಾಟ ಮಾಡುವಾಗ ಕಾರ್ಯಕರ್ತರೊಟ್ಟಿಗೆ ಸಂಬಂಧ ಇಟ್ಕೊಂಡು ನಾನು ಕರೆದರೆ ಕಾರ್ಯಕರ್ತರ ಭಾವನೆಗಳಲ್ಲಿ ನಿಮಗೆ ಒಂದು ಸರಿ ಅವಕಾಶ ಕಲ್ಪಿಸಬೇಕು ಅಂತ ಇದೆ. ಹಾಗೆ ನನಗೂ ಜೀವನದಲ್ಲಿ ಒಂದು ಸರಿ ಪಕ್ಷದ ಚಿಹ್ನೆಯಲ್ಲಿ ನಾನು ಇದುವರೆಗೂ 30 ವರ್ಷ ರಾಜಕೀಯ ಜೀವನದಲ್ಲಿ ಸರ್ವಿಸ್ ಮಾಡಿದ್ದಕ್ಕೆ ಪಕ್ಷದ ಚಿಹ್ನೆಯಲ್ಲಿ ಸ್ಪರ್ಧಿಸಿ ಗೆದ್ದು ರಾಜಕಾರಣಿಯಾಗಿ ನಾನು ಒಂದು ನನ್ನ ವ್ಯಕ್ತಿತ್ವವನ್ನು ಜನಗಳಿಗೆ ತೋರ್ಪಡಿಸಬೇಕು, ಕ್ಷೇತ್ರದ ಅಭಿವೃದ್ಧಿಗೆ ನಾನು ಪ್ರಾಮಾಣಿಕ ಕೆಲಸ ಮಾಡಬೇಕು ಅನ್ನೋ ದೃಷ್ಟಿಯಿಂದ ನಾನು
ಅಂದ್ರೆ ಕಾಂಗ್ರೆಸ್ ಪಕ್ಷ ದಿನೇಶ್ ಹೆಗ್ಡೆ ಅವರಿಗೆ ಟಿಕೆಟ್ ಕೊಡುವ ಭರವಸೆ ಇದೆಯಾ ನಿಮಗೆ?
ನಾನು ನೈಜವಾಗಿ ಭರವಸೆ ಇಟ್ಕೊಂಡಿದ್ದೀನಿ. ಪಕ್ಷ ನನಗಲ್ಲದೆ ಬೇರೆಯವರಿಗೆ ಯಾಕೆ ಕೊಡಲಿಕ್ಕೆ ಸಾಧ್ಯ? ನಾನು ಇಷ್ಟು ವರ್ಷ ಕೆಲಸ ಮಾಡಿದ್ದಕ್ಕೆ ನನ್ನನ್ನು ಗುರುತಿಸೇ ಗುರುತಿಸ್ತಾರೆ ಅನ್ನೋ ಭಾವನೆ ನನಗಿದೆ. ಆದರೆ ಏನೇ ಆದರೂ ಪಕ್ಷದ ತೀರ್ಮಾನ ಅಂತಿಮ, ಕಾರ್ಯಕರ್ತರ ತೀರ್ಮಾನ ನನ್ನ ಪರವಾಗಿದ್ದರೆ ನನಗೆ ಟಿಕೆಟ್ ಕೊಡಲಿ ಅಂತ ನಾನು ಕೇಳ್ತೀನಿ. ಕಾರ್ಯಕರ್ತರಕ್ಕಿಂತ ಹೆಚ್ಚಿನದು ಪಕ್ಷದಲ್ಲಿ ಯಾವುದೂ ಅಲ್ಲ. ಮತದಾರರ ಅಭಿಪ್ರಾಯ, ಕಾರ್ಯಕರ್ತರ ಅಭಿಪ್ರಾಯ ಕೊಡಲಿ, ನನ್ನ ಬಗ್ಗೆ ಒಪಿನಿಯನ್ ಇದ್ದರೆ ನನಗೆ ಕೊಡಲಿ, ಇಲ್ಲ ಇನ್ನೊಬ್ಬ ಆಕಾಂಕ್ಷಿಗೆ ನನಗಿಂತ ಹೆಚ್ಚಿಗೆ ಸಪೋರ್ಟ್ ಇದೆ ಅಂದರೆ ನಾನು ಇದರಿಂದ ದೂರನೇ ಇರ್ತೀನಿ. ಹಾಗಾಗಿ ಪಕ್ಷ ನನಗೆ ಈ ಸರಿ ಕೊಡುತ್ತೆ ಅಂತ ನಂಬಿಕೆ ಇದೆ. ಮತದಾರರು ಕಾರ್ಯಕರ್ತರು ನನ್ನ ಜೊತೆ ನಿಲ್ತಾರೆ ಅನ್ನೋ ಭಾವನೆ ಇದೆ. ಅದಕ್ಕಾಗಿ ನಾನು ಈ ಬಾರಿ ನಾನು ಪ್ರಬಲ ಆಕಾಂಕ್ಷಿಯಾಗಿ ಮೀಸಲಾತಿ ದೃಷ್ಟಿಯಲ್ಲಿ ಬರಬೇಕು. ಜನರಲ್ ಕ್ಯಾಟಗರಿ ಬಂದಾಗ ಮಾತ್ರ ನಿಲ್ಲಲು ಸಾಧ್ಯ. ಆ ಸಂದರ್ಭದಲ್ಲಿ ನಾನು ನೈಜವಾಗಿ ಹೋರಾಟ ಮಾಡ್ತೀನಿ ಟಿಕೆಟ್ಗಾಗಿ. ಪಕ್ಷ ಕೊಟ್ಟರು ಅದನ್ನು ಅತ್ಯಂತ ಸವಿನಮ್ರ ಸ್ವೀಕರಿಸಿ ಚುನಾವಣೆಗೆ ಫೇಸ್ ಮಾಡಲಿಕ್ಕೆ ರೆಡಿ ಇದ್ದೀನಿ.
ದಿನೇಶ್ ಹೆಗ್ಡೆ ಅವರೇ, ಪ್ರಮುಖವಾಗಿ ವಿಧಾನಸಭೆ ಚುನಾವಣೆಯನ್ನು ಗ್ಯಾರಂಟಿಗಳು ಪ್ರಮುಖವಾದ ಕೆಲಸ ಮಾಡುತ್ತೆ ನಿಮ್ಮ ಚುನಾವಣೆಯಲ್ಲಿ ಗೆಲುವಿನಲ್ಲೂ. ಅದು ಶೃಂಗೇರಿ ಕ್ಷೇತ್ರದಲ್ಲೂ ಆಗಿರ್ಬೋದು, ಇಡೀ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಅದು ತನ್ನ ಪ್ರಭಾವ ಬೀರುತ್ತೆ. 5ಕ್ಕೆ 5 ವಿಧಾನಸಭಾ ಕ್ಷೇತ್ರಗಳನ್ನ ಗೆಲ್ತೀರಾ. ಈ ಬಾರಿಯ ಲೋಕಸಭಾ ಚುನಾವಣೆಯ ಮೇಲೆ ನಿಮ್ಮ ಗ್ಯಾರಂಟಿ ಯೋಜನೆಗಳು ಜಾರಿಗೆ ಬಂದಿರುವಂಥದ್ದು ಪ್ರಭಾವ ಬೀರುವ ವಿಶ್ವಾಸ ಇದೆಯಾ?
ಗ್ಯಾರಂಟಿ ವಿಚಾರದಲ್ಲಿ ಲೋಕಸಭೆ ಮೇಲೆ ಪರಿಣಾಮ ಆಗುತ್ತೆ ಅನ್ನೋದು ನಾನು ಒಪ್ಕೊಳ್ತೇನೆ. ಯಾಕಂದರೆ ನಮ್ಮ ಸಿದ್ದರಾಮಯ್ಯ ನೇತೃತ್ವದ DK Shivakumar ಪಕ್ಷದ ಅಧ್ಯಕ್ಷರಾಗಿ ಕೊಟ್ಟಂಥ ಭರವಸೆಗಳನ್ನು ಸಂಪೂರ್ಣವಾಗಿ ಈಡೇರಿಸುವಂಥ ಹೆಮ್ಮೆ ನಮ್ಮ ಪಕ್ಷಕ್ಕಿದೆ. ಹಾಗಾಗಿ ಅದು ಖಂಡಿತವಾಗಿ ಲೋಕಸಭಾ ಚುನಾವಣೆಯಲ್ಲಿ ಪರಿಣಾಮ ಬೀರುತ್ತದೆ. ಆದರೆ ವಿಧಾನಸಭಾ ಚುನಾವಣೆಯಲ್ಲಿ ಗ್ಯಾರಂಟಿಗಳ ಪ್ರಭಾವಕ್ಕಿಂತ ಹೆಚ್ಚಾಗಿ ನಮ್ಮ ಕ್ಷೇತ್ರದಲ್ಲಿ ರಾಜೇಗೌಡರ ವರ್ಚಸ್ಸು ಕೆಲಸ ಮಾಡಿದೆ. ಯಾಕಂದರೆ ಕಳೆದ ಬಾರಿ ಶೃಂಗೇರಿ ತಾಲೂಕಿನಲ್ಲಿ 300 ಮತಗಳ ಹಿನ್ನಡೆ ಇತ್ತು ನಮಗೆ. ಈ ಬಾರಿ 1,500 ಮತಗಳ ಹಿನ್ನಡೆ ಹೋಗಿವೆ. ಗ್ಯಾರಂಟಿ ಚುನಾವಣೆ ವರ್ಕ್ ಆಗಿದೆ.
ಅದಕ್ಕೆ ಕಾರಣ ಏನು?
ಕಾರಣ
ಈಗ ಒಂದು ವೋಟ್ ಹಿನ್ನಡೆ ಆಯಿತು, ಮುನ್ನಡೆ ಆಯಿತು ಅನ್ನೋದಕ್ಕೆ ಈಗ ಮುನ್ನಡೆ ವೋಟ್ ಆದರೆ ಒಂದು ಕ್ಷೇತ್ರದ ಹೋಬಳಿಯಲ್ಲಿ ನಾನೇ ಇದು ಅಂತ ಕೆಲವರು ಮುಂದೆ ಬರ್ತಾರೆ. ಈಗ ಹಿನ್ನಡೆ ಆಗಿದ್ದಕ್ಕೂ ಒಬ್ರು ಮುಂದೆ ಬರ್ಬೇಕಲ್ಲ, ಅಥವಾ ಹಿನ್ನಡೆ ಆಗಿದ್ದಕ್ಕೂ ಒಬ್ರನ್ನ ಹೊಣೆಗಾರರು ಅಂತ ಇರ್ಬೇಕಲ್ಲ.
ಇಲ್ಲ, ಹಿನ್ನಡೆ ಆಯ್ಕೆ
ಹಾಗೆ ಶೃಂಗೇರಿ ತಾಲೂಕಿನಲ್ಲಿ 1200ಕ್ಕೂ ಹೆಚ್ಚು ವೋಟ್ಗಳ ಹಿನ್ನಡೆಗೆ ಕಾರಣ ಯಾರು?
ನಾವು ಹಿನ್ನಡೆಗೆ ಯಾರನ್ನೂ ಹೊಣೆಗಾರ ಮಾಡಲಿಕ್ಕಾಗಲ್ಲ. ಸಾಮೂಹಿಕ ನಾಯಕತ್ವದಲ್ಲಿ ಚುನಾವಣೆ ಹೋದಾಗ ಸಾಮೂಹಿಕವಾಗಿ ಆ ಜವಾಬ್ದಾರಿ ಹೊತ್ಕೋಬೇಕಾಗುತ್ತೆ. ಯಾರೋ ಒಬ್ಬ ವ್ಯಕ್ತಿ ಮೇಲೆ ಅಥವಾ ಅಧ್ಯಕ್ಷರ ಮೇಲೆ ಮತ್ತೊಬ್ಬರ ಮೇಲೆ ಅಥವಾ ಬೆರಳು ತೋರಿಸೋದ್ರಲ್ಲಿ ನಾನು ಅದರ ಬಗ್ಗೆ ಮಾಡಲ್ಲ. ನಾವೆಲ್ಲರೂ ಚುನಾವಣೆ ನಿರ್ವಹಣೆಯಲ್ಲಿ ಎಲ್ಲೋ ವಿಫಲರಾಗಿವೆ ಅಂತ ನನ್ನ ಭಾವನೆ. ಅದು ಯಾಕಂದರೆ ಕೊಪ್ಪ, ಶೃಂಗೇರಿ ಎರಡು ಕಡೆ ನಾವು ಹಿನ್ನಡೆ ಅನ್ನಿಸ್ತು. ಅದೇ ಎನ್ ಆರ್ ಪುರದಲ್ಲಿ ಭಾಳ ಚೆನ್ನಾಗಿ 6,000 ಓಟ್ ಲೀಡ್ ಬಂದು ನಮ್ಮ ಕ್ಷೇತ್ರ ಶಾಸಕರಾಗಿ ಆಯ್ಕೆಯಾಗುವಲ್ಲಿ ಭಾಳ ಇದಾಗಿದೆ.
5,000 6,000 ಓಟ್ ಲೀಡ್ ಸಿಗುತ್ತೆ.
ಹಾಗೆ ನಮ್ಮ ಭಾಗದಲ್ಲಿ ನೆಮ್ಮಾರು, ತೆಕ್ಕೂರು, ಕೆರೆಕಟ್ಟೆ ಈ ಭಾಗ, ಈ ಬೆಲ್ಟಲ್ಲಿ ಒಳ್ಳೆ ರಿಸಲ್ಟ್ ಬಂದಿದೆ ನಮ್ಮ ಪಕ್ಷಕ್ಕೆ. ಹಾಗಾಗಿ ನಾವು ಗೆಲ್ತೀವಿ ಅಂತ ಹೇಳೋಕ್ಕೂ ಆಗಲ್ಲ. ಕೆಲವು ಭಾಗದಲ್ಲಿ ಮತದಾರರು ನಮ್ಮನ್ನು ಇಷ್ಟಪಟ್ಟಿದ್ದಾರೆ, ಕೆಲವು ಭಾಗದಲ್ಲಿ ರಿಜೆಕ್ಟ್ ಮಾಡಿದ್ದಾರೆ. ಅದಕ್ಕೆ ನೈಜ ಕಾರಣ ಬೇರೆ ಬೇರೆ ಇರ್ಬೋದು. ಅವನ್ನೆಲ್ಲ ಬದಿಗಿಟ್ಕೊಂಡು ಈಗ ಮತ್ತೊಮ್ಮೆ ಸಾಮೂಹಿಕ ನಾಯಕತ್ವದಲ್ಲಿ ಚುನಾವಣೆ ಎದುರಿಸ್ತಿದ್ವಿ. ಚುನಾವಣೆಯಲ್ಲಿ ಶೃಂಗೇರಿ ಕ್ಷೇತ್ರದಲ್ಲಿ ನಾವು ಖಂಡಿತ ಜಯಪ್ರಕಾಶ್ ಹೆಗ್ಡೆರಿಗೆ ಮುನ್ನಡೆಯನ್ನು ದೊರಕಿಸಿಕೊಡುವಂಥ ಹೋರಾಟ ಮಾಡ್ತೀವಿ.
ದಿನೇಶ್ ಅವರೇ, ಈ ಲೋಕಸಭೆ ಚುನಾವಣೆಯ ಹೊಸ್ತಿಲಲ್ಲಿ ನಿಮ್ಮ ಪಕ್ಷದ ಕಾರ್ಯಕರ್ತರಿಗಾಗಿರ್ಬೋದು, ಮತದಾರರಿಗೆ, ಮುಖಂಡರಿಗೆ ಚುನಾವಣೆ ಕುರಿತು ಏನು ಹೇಳಕ್ ಬಯಸ್ತೀರಾ?
ಚುನಾವಣೆಯಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿ ಚುನಾವಣೆಯನ್ನು ಮಾಡಿದರೆ ಕಾಂಗ್ರೆಸ್ಸಿಗೆ ಯಾವತ್ತೂ ಹಿನ್ನಡೆ ಆಗಲ್ಲ. ಕಾಂಗ್ರೆಸ್ ಪಕ್ಷದ ತಳಹದಿನೇ ಕಾರ್ಯಕರ್ತರು. ಕಾರ್ಯಕರ್ತರ ಮುಖಾಂತರ ಚುನಾವಣೆ ಎದುರಿಸಿದ ಯಾವ ಚುನಾವಣೆಯಲ್ಲೂ ನಾವು ಸೋಲು ಕಂಡಿಲ್ಲ. ಕಾರ್ಯಕರ್ತರಲ್ಲಿ, ನಾಯಕರುಗಳಲ್ಲಿ ಗೊಂದಲ ಆದಾಗ ಮಾತ್ರ ನಾವು ಚುನಾವಣೆಗಳನ್ನು ಸೋತಿದ್ವಿ.
ನೀವಿನ್ನು ಶೃಂಗೇರಿ ಇನ್ನು ತಾಲೂಕಿನ ಇನ್ನು ಕಾಂಗ್ರೆಸ್ನ ಉಸ್ತುವಾರಿ ಸಮಿತಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತೀರಾ. ಕುಕ್ಕುಡುಗಿ ರವೀಂದ್ರ ಅವರು ಶೃಂಗೇರಿ ಕ್ಷೇತ್ರದ ಉಸ್ತುವಾರಿ ಸಮಿತಿಯ ಇನ್ನು ಕ್ಷೇತ್ರಾಧ್ಯಕ್ಷರಾಗಿ ಸೇವೆ ಸಲ್ಲಿಸ್ತೀರಾ. ಹೇಗಿತ್ತು ಆ ಒಂದು ಸಂದರ್ಭವನ್ನು ಮೆಲುಕು ಹಾಕೋದಾದ್ರೆ?
ಭಾಳ ಸಂತೋಷ ಆಯ್ತು. ಯಾಕಂದರೆ ರವೀಂದ್ರ ಅವರು ಭಾಳ ಸಹಕಾರಿ ಕ್ಷೇತ್ರ ಮತ್ತು ರಾಜ್ಯ ಕ್ಷೇತ್ರ ಎರಡರಲ್ಲೂ ತನ್ನದೇ ಆದ ಛಾಪು ಇಟ್ಕೊಂಡು ಕೊಟ್ಟಿದ್ದ ಹೊಣೆಗಾರಿಕೆಯನ್ನು ದಿಟ್ಟವಾಗಿ ಎದುರಿಸಿ ಮಾಡುವಂಥ ಛಾತಿ ಉಳ್ಳವರು. ಅವರ ನೇತೃತ್ವದಲ್ಲಿ ಚುನಾವಣೆ ಮಾಡಲಿಕ್ಕೆ ನಮಗೂ ಭಾಳ ಹುಮ್ಮಸ್ಸು ಅಂತ ಒಬ್ಬರು ಡೈನಾಮಿಕ್ ಲೀಡರ್. ಹಾಗಾಗಿ ಈ ಬಾರಿನೂ ಅವರಿಗೆ ವಹಿಸಿದ್ದಾರೆ.
ಮೊನ್ನೆ ಆ ಡೈನಾಮಿಕ್ ಲೀಡರ್ ಸ್ಫೋಟ ಆಗಿದ್ದಲ್ಲ,
ಅದು ಪಕ್ಷದ ವಲಯದಲ್ಲಿ ಆಗಿರ್ಬೋದು, ಆದರೆ ಅದನ್ನು ಪಕ್ಷದ ಮೇಲೆ ಚುನಾವಣೆಯಲ್ಲಿ ಹೇರುವಂಥ ಛಾತಿ ಉಳ್ಳವರು ನಮ್ಮ ಪಕ್ಷದ ಯಾವ ನಾಯಕರು ಇಲ್ಲ. ಎಲ್ಲರೂ ದೊಡ್ಡ ದೊಡ್ಡ ನಾಯಕರುಗಳಿದ್ದಾರೆ. ಅವರಿಗೆ ಅದನ್ನು ಬಗೆಹರಿಸಿಕೊಳ್ಳುವಂಥ ಮನಸ್ಥಿತಿನೂ ಇದೆ, ಮನಸ್ಥೈರ್ಯನೂ ಇದೆ. ಹಾಗಾಗಿ ಅದನ್ನು ಬಗೆಹರಿಸಿಕೊಂಡಿದ್ದಾರೆ. ನೀವು ಪತ್ರಿಕೆಯಲ್ಲಿ ಹೇಳಿದಷ್ಟು ಯಾವುದೇ ರೀತಿಯ ನಿಮ್ಮ ಮೀಡಿಯಾದಲ್ಲಿ ಹೇಳಿದಷ್ಟು ಯಾವುದೇ ರೀತಿಯ ಉಪಯೋಗ ಇಲ್ಲ.
ಅಲ್ಲಲ್ಲ, ಲಾಸ್ಟಿಗೆ ನೀವು ಪಕ್ಷದ ಅಸಮಾಧಾನಗಳು, ಭಿನ್ನಾಭಿಪ್ರಾಯಗಳು ಎಲ್ಲ ಮುಗಿದ್ಮೇಲೆ ಪತ್ರಿಕೆಯರ ಮೇಲೆ ಇರುವಂಥದ್ದು ಸರ್ವೇ ಸಾಮಾನ್ಯ. ಅದು ದಿನೇಶ್ ಹೆಗ್ಡೆ ಅವರಲ್ಲ, ಎಲ್ಲರೂ ಇದೇ ರೀತಿ ಹೇಳೋದು, ಅದು ಗೊತ್ತಿದೆ ಬಿಡಿ.
ಅಲ್ಲ, ನಾನು ಯಾವುದೇ ಪತ್ರಿಕೆಯ ಮೇಲೆ ದೋಷಾರೋಪಣೆ ಮಾಡಲ್ಲ, ಒಬ್ಬ ಇಲ್ಲ. ನೀವು ಅಭಿಪ್ರಾಯಗಳನ್ನ ನಿಮ್ಮ
ಅಲ್ಲಲ್ಲ, ನಿಮ್ಮ ಅಭಿಪ್ರಾಯಗಳು ಏನಿರುತ್ತೋ, ನೀವು ಸಭೆಗಳಲ್ಲಿ ಏನ್ ಹೇಳ್ತೀರೋ ಅದನ್ನೇ ಪತ್ರಿಕೆಯವರು ತೋರಿಸೋ ಕೆಲಸವನ್ನ ಮಾಡ್ತಾರೆ. ಅದನ್ನ ಬಿಟ್ಟು ಪತ್ರಿಕೆಯರನ್ನು ಕ್ರಿಯೇಟ್ ಮಾಡ್ಕೊಂಡು ತೋರಿಸೋ ಕೆಲಸವನ್ನ ಮಾಡ್ತಾ ಇಲ್ಲ.
ಸ್ವಲ್ಪ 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 ವೈಭವೀಕರಿಸ್ತೀರಿ. ಯಾವುದೋ ಒಂದು ಮಾತುಕತೆ ಸ್ವಲ್ಪ ಜೋರಾಗಿ ಆಡಿದ ತಕ್ಷಣ ಅದು ಬಹಳ ದೊಡ್ಡ ಭಿನ್ನಾಭಿಪ್ರಾಯ ಅಂತ ಹೇಳ್ತೀರಿ. ಆದರೆ ಅಭಿಪ್ರಾಯಗಳ ಚರ್ಚೆ ಮಾಡೋದು ಮುಕ್ತ ಅವಕಾಶ ಪಕ್ಷದ ವೇದಿಕೆಯಲ್ಲಿದೆ. ಅದೇ ನೀವು BJP ಹೋಗಿ ಯಾರೋ ಒಬ್ಬರು ಹೇಳಿದ್ರೆ, ತುರ್ತು ಪರಿಸ್ಥಿತಿಯಲ್ಲಿ ಇಂದಿರಾ ಗಾಂಧಿಯವರ ಕಾಲದಲ್ಲಿ ಹೇಗಿತ್ತು, ಆ ನೈಜ ಪರಿಸ್ಥಿತಿ ಈ ದೇಶದಲ್ಲಿ ನಡೀತದೆ. ಯಾರು ಕರ್ನಾಟಕದಲ್ಲಿ ದೊಡ್ಡ ಮಟ್ಟಕ್ಕೆ ಮಾತಾಡಿದ್ರು, ಯಾವುದೇ ಒಬ್ಬ ಸಂಸದರು ನಮ್ಮ ಸ್ಥಳೀಯ ಸಮಸ್ಯೆಗಳ ಮಾತಾಡಿದ ಉದಾಹರಣೆ ನೀವು ಕೊಟ್ಟು ಬಿಟ್ಟರೆ ನಾವು ರಾಜಕೀಯ ಜೀವನದಿಂದ ನಿವೃತ್ತಾಗ್ತೀವಿ. ಯಾಕಂದರೆ ನಮಗೆ ಪಕ್ಷದ ಮೇಲೆ ಅವರಿಗೆ ಇರೋ ಕಾಳಜಿ ಎಲ್ಲ ನಾಯಕರುಗಳಿಗೂ. ಹಿಂದೆನೂ ಸಹ ನಾವು ಇಲ್ಲಿ ಉಸ್ತುವಾರಿ ಸಮಿತಿ, ಶೃಂಗೇರಿ ತಾಲೂಕಿನ ಪ್ರಚಾರ ಸಮಿತಿ, ಕ್ಷೇತ್ರ ಪ್ರಚಾರ ಸಮಿತಿ, ಉಸ್ತುವಾರಿ ಸಮಿತಿ, ಸಮನ್ವಯ ಸಮಿತಿಗಳು ಎಲ್ಲವೂ ಒಗ್ಗೂಡಿ ಕೆಲಸ ಮಾಡಿದ್ದಾರೆ.
ಅಲ್ಲ, ನಿಮ್ಮ ಪಕ್ಷದಲ್ಲಿ ಎಲ್ಲ ಒಗ್ಗೂಡಿ ಕೆಲಸ ಮಾಡಿದ್ದಾರೆ, ಎಲ್ಲ ಓಕೆ. ಆದ್ರೆ ಲಾಸ್ಟ್ಗೆ ಪತ್ರಕರ್ತರ ಮೇಲೆ ಬೆಟ್ಟು ತೋರಿಸುವ ಕೆಲಸ ಒಂಚೂರು ಕಡಿಮೆ ಆದ್ರೆ ಅದು ಒಂಚೂರು ಒಳ್ಳೇದಾಗ್ತಾ ಇತ್ತಾ ಅಂತ.
ನೀವು ಅಲ್ಲಿಂದ ಭಿನ್ನಾಭಿಪ್ರಾಯ ಅಂತ ನೀವು ಹೇಳಿದಾಗ ನಾನು ಹೇಳಿದೆ, ಪಕ್ಷದ ಒಬ್ಬ ಕಾರ್ಯಕರ್ತರಾಗಿ ನಾನು ಹೇಳಬೇಕಾಗಿದೆ ಇಷ್ಟ. ಅದು ಭಿನ್ನ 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 ಅಭಿಪ್ರಾಯಗಳು, ಭಿನ್ನಾಭಿಪ್ರಾಯಗಳೇ ಅಲ್ಲ ಅದು. ಅದನ್ನು ನಮ್ಮ ಪಕ್ಷದ ನಾಯಕರುಗಳು ಕೂತ್ಕೊಂಡು ಚರ್ಚೆ ಮಾಡಿ ಬಗೆಹರಿಸ್ತಾರೆ. ಈಗ ನೀವು ಹೇಳಿದ್ರೆ ಲಾಸ್ಟಿಗೆ ಅದೆಲ್ಲ ಬಗೆಹರಿತಂದ್ರಿ, ಬಗೆಹರಿದಿದೆ. ಬಗೆಹರಿದ ಮೇಲೆ ಆ ವಿಷಯದ ಬಗ್ಗೆ ನಾವು ತೀರಾ ಚರ್ಚೆ ಮಾಡೋದು ಒಳ್ಳೆಯದು. ಅದು ಮತ್ತು ನಮಗಿಂತ ಮೇಲ್ಮಟ್ಟದ ನಾಯಕರ ಬಗ್ಗೆ ನಾವು ಹೇಳಲಿಕ್ಕಾಗಲ್ಲ. ಹಾಗಾಗಿ ನಾವು ಏನೇ ಇದ್ರೂ ನಾವು ಪಕ್ಷಕ್ಕಾಗಿ ತ್ಯಾಗ ಮಾಡುವಂಥ ಮನೋಭಾವ ನಮಗಿದ್ದಾಗ, ಕಾರ್ಯಕರ್ತರು ಸ್ಪಂದಿಸದಿದ್ದರೆ ಖಂಡಿತ ಪಕ್ಷ ಇನ್ನಷ್ಟು ಪರಿಣಾಮಕಾರಿಯಾಗಿ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ, DK Shivakumar ನೇತೃತ್ವದಲ್ಲಿ, ನಮ್ಮ ಶಾಸಕರ ನೇತೃತ್ವದಲ್ಲಿ ಖಂಡಿತ ಯಶಸ್ಸನ್ನು ಸಾಧಿಸ್ತದೆ.
ವೀಕ್ಷಕರೇ, ಕೊನೆಯದಾಗಿ ಸಹಕಾರಿ ಕ್ಷೇತ್ರ ಹಾಗೂ ರಾಜಕೀಯ ಕ್ಷೇತ್ರ ಕುರಿತಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ನಾನು ರಾಜಕೀಯ ಕ್ಷೇತ್ರದ ಬಗ್ಗೆ ನಿಮಗೆ ಇದುವರೆಗೂ ಸಹ ಸವಿಸ್ತಾರವಾಗಿ ಮಾತಾಡಿದ್ದೀನಿ. ಸಹಕಾರ ಕ್ಷೇತ್ರದ ಬಗ್ಗೆ ಮೊದಲು ಮಾತಾಡಿದ್ರೆ ನನ್ನ ಅತ್ಯಂತ ಪ್ರಿಯವಾದ ಕ್ಷೇತ್ರ. ನಾವು ಸಹಕಾರ ಕ್ಷೇತ್ರ ಶೃಂಗೇರಿ 2005 ಬರುವಾಗ ಈ ಬೆಟಗೇರಿ ಸೊಸೈಟಿ ಭಾಳ ನಿಕೃಷ್ಟ ಸ್ಥಿತಿಯಲ್ಲಿತ್ತು. ಅದೇ ಸಂದರ್ಭದಲ್ಲಿ ರಮೇಶ್ ಭಟ್ರು ಅಧ್ಯಕ್ಷರಾದರು. ನಾವು ಅವರೆಲ್ಲ ಒಟ್ಟಿಗೆ ಸೇರಿಕೊಂಡು, ಆಮೇಲೆ ನಂತರ ಚಂದ್ರಶೇಖರ್ ಅವರು ಅಧ್ಯಕ್ಷರಾದರು. ಎಲ್ಲರೂ ಸೇರಿಕೊಂಡು ರಮೇಶ್ ಭಟ್ರ ನೇತೃತ್ವದಲ್ಲಿ ಈ ಸಂಸ್ಥೆ ಇವತ್ತು ತಾಲೂಕಿನಲ್ಲೇ ಒಂದು ದೊಡ್ಡ ಸಂಸ್ಥೆಯಾಗಿ ಬೆಳೆಯುವಂಥ ರೀತಿಯಲ್ಲಿ ನಾವೆಲ್ಲ ನಮ್ಮ ಕಾಣಿಕೆಯೂ ಇದೆ. ಹಾಗೆ ತಾಲೂಕಿನ ಉಳಿದ ಐದು ಸೊಸೈಟಿಗಳ ವ್ಯಾಪ್ತಿಯಲ್ಲೂ ಸಹ ನಾವು ನಮ್ಮದೇ ಆದ ಕಾಣಿಕೆ ನೀಡಿ ಸೊಸೈಟಿಗಳು ಸಾರ್ವಜನಿಕರಿಗೆ, ಗ್ರಾಹಕರಿಗೆ ಮುಕ್ತವಾದ ರೀತಿಯಲ್ಲಿ ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀವಿ. ಮುಂದೆ ಸಹ ಸಹಕಾರಿ ಕ್ಷೇತ್ರದಲ್ಲಿ ನನ್ನ ಅತ್ಯಂತ ಪ್ರಿಯವಾದ ಕ್ಷೇತ್ರ. ಹಾಗಾಗಿ ನಾವು ಇನ್ನು ಮುಂದೆ ಆದರೂ ಸಹಕಾರಿ ಕ್ಷೇತ್ರದ ಏಳಿಗೆಯಲ್ಲಿ ಏನೇ ತ್ಯಾಗ ಇದ್ದರೂ ನಾವು ತ್ಯಾಗ ಮಾಡಲಿಕ್ಕೆ ಸಿದ್ಧ. ಸಹಕಾರಿ ಕ್ಷೇತ್ರದಲ್ಲಿ ರಾಜಕೀಯ ಮಾಡಲಿಕ್ಕೆ ನಾನಂತೂ ಹೋಗೋದಿಲ್ಲ. ಹಾಗಾಗಿ ಸಹಕಾರ ಕ್ಷೇತ್ರ ಉಳಿದ್ರೆ ಇವತ್ತು ಈ ಭಾಗದ ಜನ ಉಳ್ಕೊಂತಾರೆ. ಯಾಕಂದರೆ ಈ ಸರ್ಕಾರದ ಎಲ್ಲ ಸೌಲಭ್ಯಗಳು ಸಹಕಾರ ಕ್ಷೇತ್ರ ಮುಖಾಂತರ ಸಿಗ್ತದೆ.
ಲಕ್ಷಗಟ್ಟಲೆ ಸಾಲ ಬಡ್ಡಿ ರೀತಿ ಸಿಗ್ತಾ ಇದೆ. ಅಂಥ ಒಂದು ವ್ಯವಸ್ಥೆಯನ್ನು ಉಳಿಸ್ಕೊಂಡು ಹೋಗುವಂಥ ಪರಿಸ್ಥಿತಿ ನಮ್ಮ ಸಂಸ್ಥೆಗಳಿಗೆ ಬರಬೇಕು. ರಾಜಕೀಯ ಹಸ್ತಕ್ಷೇಪ ಆಗಬಾರ್ದು. ಅಂದರೆ ಯಾವುದೇ ಸರ್ಕಾರ ಇರಲಿ, ಸರ್ಕಾರ ತನ್ನ ಅಭಿಪ್ರಾಯಗಳನ್ನು ಸಹಕಾರಿ ಸಂಸ್ಥೆಗಳ ಮೇಲೆ ಹೇರಬಾರ್ದು. ಆ ಹೇರೋದ್ರಿಂದ ಏನಾಗುತ್ತೆ, ವಾತಾವರಣ ಕಲುಷಿತಗೊಳ್ತಾ ಹೋಗ್ತದೆ. ಆ ಕಲುಷಿತಗೊಂಡಾಗ ಏನಾಗ್ತದೆ ಅಂದರೆ ಸಂಸ್ಥೆಗಳು ಅಧಪತನಕ್ಕೆ ಹೋಗ್ತವೆ. ಅದು ಆಗಬಾರ್ದು. ಹಿಂದೆ DC ಬ್ಯಾಂಕಲ್ಲಿ ಒಂದ್ಸರಿ ಆಯ್ತು ನೋಡಿ, ಎಲೆಕ್ಷನ್ ಮುಂಚಿನ ದಿವಸ 20-30 ಸೊಸೈಟಿಗಳು ಡಿಸ್ಕ್ವಾಲಿಫೈ ಆಯಿತು. ಯಾವುದೇ ಕಾರಣ ರೀತಿ ಎಲೆಕ್ಷನ್ ಮುಂಚೆ ಆ ಥರದ ವ್ಯವಸ್ಥೆಯಲ್ಲಿ ರಾಜಕಾರಣ ಎಲ್ಲ ಸರ್ಕಾರಗಳು ಸೇರಿದ್ರೆ ಮುಂದೆ ಸಹಕಾರಿ ಸಂಸ್ಥೆಗಳು ಕಟ್ಟೋದು ಹೇಗೆ? ಅದಕ್ಕಾಗಿ ಸಹಕಾರಿ ಕ್ಷೇತ್ರದ ಅದರ ಪಡೆಗೆ ಅದು ಬಿಡಿ, ನಾವು ಚೆನ್ನಾಗಿ ನಡೆಸ್ಕೊಂಡು ಹೋಗ್ತೇವೆ. ಸಹಕಾರಿ ಕ್ಷೇತ್ರದ ಜನರು ಷೇರುದಾರರಿಗೆ ಮುಕ್ತ ಅವಕಾಶ ಇದ್ದಾಗ ಅವರು ಯಾರು ಬೇಕೋ ಅವ್ರನ್ನ ಆರಿಸ್ಕೊಂತಾರೆ. ಹಾಗಾಗಿ ಷೇರುದಾರರ ಸಂಸ್ಥೆಯಾಗಿ ಕಟ್ಟಬೇಕು ಅನ್ನೋದು ನಮ್ಮ ಆಸೆ. ಅಂತೆ ಸಹಕಾರ ಕ್ಷೇತ್ರದಲ್ಲಿ ಯಾವ್ದಾದ್ರು ನಮ್ಮಿಂದ ಆಗುವಂಥ ಯಾವುದೇ ಕೆಲಸ ಇದ್ದರೂ ಯಾರು ಬೇಕಾದರೂ ನಮ್ಮನ್ನು ನೇರವಾಗಿ ಸಂಪರ್ಕಿಸಬೇಕು.
ಇದುವರೆಗೂ ಈ ಒಂದು ಸಂದರ್ಶನದಲ್ಲಿ ಭಾಗವಹಿಸಿ ನಿಮ್ಮ ಒಂದು ಸಹಕಾರಿ ಕ್ಷೇತ್ರದ ಜರ್ನಿ ಆಗಿರ್ಬೋದು, ರಾಜಕೀಯ ಕ್ಷೇತ್ರ, ಹಾಗೆ ಮುಂದೆ ನಿಮ್ಮ ಮುಂದಿನ ರಾಜಕೀಯ ಜೀವನ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕೆ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ನಮಸ್ಕಾರ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಸಹಕಾರಿ ಕ್ಷೇತ್ರದ ಧುರೀಣ ಹಾಗೂ DCC ಬ್ಯಾಂಕಿನ ಮಾಜಿ ಉಪಾಧ್ಯಕ್ಷರು, ಮಾಜಿ ನಿರ್ದೇಶಕರು, ಹಾಗೆಯೇ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರಾಗಿರುವ ಶ್ರೀಯುತ ದಿನೇಶ್ ಹೆಗಡೆ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರುತ್ತೇನೆ. ನಮಸ್ಕಾರ.